ರಾಮಾಯಣದ ಬಗ್ಗೆ ಹಲವಾರು ಪುಸ್ತಕ ಪಬ್ಲಿಷ್ ಆಗಿದೆ. ಆದರೆ ಆ ಭಾವ ಏನು ಅಂತ ನಮ್ಮ ಸಂಸ್ಥಾನದವರು ನಮಗೆ ಈಗ ತಿಳಿಸ್ಕೊಟ್ಟಿದ್ದಾರೆ. ಭಾವ ಇಲ್ಲದೆ ಇದ್ರೆ ಯಾವ ಭಕ್ತಿ ಇದ್ರೂ ಪ್ರಯೋಜನ ಇಲ್ಲ. ಆದ್ರಿಂದ ನಮಗೆ ರಾಮಾಯಣದಲ್ಲಿ ಯಾವ ಭಾವನೆಯಿಂದ ನಾವು ರಾಮನನ್ನ ನೋಡಬೇಕು, ಆ ಬೇರೆ ವಿಧ ವಿಧವಾದ ಕ್ಯಾರೆಕ್ಟರ್ಸ್ ರಾಮಾಯಣದಲ್ಲಿ ಹೇಗೆ ಬರುತ್ತೆ, ಅದನ್ನ ಹೇಗೆ ನೋಡಬೇಕು ಅನ್ನೋದನ್ನ ಸ್ವಾಮಿಗಳು ನಮಗೆ ಈ ಪುಸ್ತಕದ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇದನ್ನ ಭಾವರಾಮಾಯಣ ಅಂತ ಹೇಳೋದು. ಯಾವತ್ ಸ್ಥಾಸ್ಯಂತಿ ಗಿರಯಃ ಸರಿತಶ್ಚ ಮಹೀತಲೆ ತಾವತ್ ರಾಮಾಯಣ ಕಥಾ ಲೋಕೇಶು ಪ್ರಸರಿಷ್ಯತಿ. ಬಹಳ ರಾಮಾಯಣಗಳು ಇವೆ, ಬಹಳ ಬಹಳ ಪುಸ್ತಕಗಳು ಬರ್ತಿದ್ದಾರೆ ರಾಮಾಯಣದ ಮೇಲೆ. ಅದು ಇದು ಒಂದು ಹೊಸ ರೀತಿಯ ರಾಮಾಯಣದ ನಿದರ್ಶನ. ಅದನ್ನ ನಾವು ಓದಿ ರಾಮನ ಬಗ್ಗೆ, ಆ ಆಂಜನೇಯನ ಬಗ್ಗೆ, ಭರತನ ಬಗ್ಗೆ ನಾವು ಆ ಭಾವನೆ ಇಟ್ಕೊಂಡು ಮಾಡಿದರೆ ಅದು ಭಾವರಾಮಾಯಣ ಆಗುತ್ತೆ. ಆವಾಗ ರಾಮಾಯಣ ಓದು ಸಾರ್ಥಕ ಆಗುತ್ತೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಸ್ವಾಮಿಗಳಿಗೆ ಚಿರಋಣಿಯಾಗಿದ್ದೇನೆ.